ಈ ಜಗತ್ತಿನ ಜನರೆಲ್ಲ ನಿನ್ನ ಅಂಗೈಲಿಟ್ಟುಕೊಂಡು ಆಟ ಆಡುವ ಸೃಷ್ಟಿಕರ್ತನೆ, ನಾನು ನಿನ್ನಲ್ಲಿ ಬೇಡುವುದಿಷ್ಟೇ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡಿರುವೆ, ಬೆಳೆಯುವ ವಯಸ್ಸಿನಲ್ಲೇ ವಿದ್ಯಾಭ್ಯಾಸವನ್ನು ಕಳೆದುಕೊಂಡಿರುವೆ. ಮತ್ತೊಂದು ದಿನಗಳಲ್ಲಿ ನನಗಾಗಿ ಆರೈಸಿಯಾಗಿ ಬೆಳೆಯಾಗಿ ಬೆಳೆ ಬಾಳುವ ಗುರುವನ್ನು ಕಳೆದುಕೊಂಡಿರುವೆ. ಈಗ ನನ್ನ ಉಸಿರಿಗೆ ಉಸಿರಾಗಿ, ಪ್ರಾಣಕ್ಕೆ ಪ್ರಾಣವಾಗಿ, ನನ್ನ ಹೃದಯಕ್ಕೆ ದೇವತೆಯಾಗಿರುವ ಚೈತ್ರನನ್ನು ಮಾತ್ರ ನನ್ನಿಂದ ದೂರ ಮಾಡಬೇಡ ತಂದೆ. ಮುಂದಿನ ದಿನಗಳಲ್ಲಿ ಅವರಣ್ಣನ ನವೀನಲ್ಲಿ ವಿಚಾರಿಸಿ ಅವಳನ್ನೇ ಮದುವೆ ಮಾಡಿಕೊಂಡು ನನ್ನ ಪುಟ್ಟ ಕಂದಮ್ಮದಂತೆ ನಲಿದಾಡಿ ನನ್ನ ಪ್ರೇಯಸಿಯನ್ನು ನಗಿಸುತ್ತಾ ಜೀವಿಸುವೆ.
ಇದೇನಿದು, ಈ ಪ್ರೀತಿ ತುಂಬಿದ ಗುಲಾಬಿಯಲ್ಲಿ ನನ್ನ ಪ್ರೇಯಸಿ ಕಾಣುತ್ತಿರುವಳಲ್ಲ. ನನ್ನ ಮನ ಕದ್ದ ಮುದ್ದು ಮುಖದ ಚೆಲುವೆ, ಎಲ್ಲಿರುವೆ? ನಾನು ನಿನಗಾಗಿ ಕಾಯುತ್ತಿರುವೆ. ಹೋ ನನ್ನ ಸುಮವೇ, ಒಂದೇ ಒಂದು ಬಾರಿ ನಿನ್ನ ಮುಖ ನೋಡುವ ಆಸೆಯಾಗಿದೆ. ಎಲ್ಲಿರುವೆ ನನ್ನ ಕನಸಿನ ರಾಣಿ? ದಿನಕ್ಕೊಮ್ಮೆ ದಿನಕ್ಕೊಮ್ಮೆ ನಿನ್ನ ಮುಖ ನೋಡದೆ ಹೋದರೆ ನನ್ನ ಜೀವಕ್ಕೆ ನೆಮ್ಮದಿ ಸಂತೋಷವೇ ಸಿಗಲಾರದು. ಎಲ್ಲಿರುವೆ ನನ್ನ ಮನ ಕದ್ದ ಚೆಲುವೆ? ನಾನು ನಿನಗಾಗಿ ನಾನು ನಿನಗಾಗಿ ಸಾವಿರ ಸಾವಿರ ಆಸೆ ಹೊತ್ತು ಈ ಗುಲಾಬಿ ತಂದಿರುವೆ. ಕಡೆದು ನಿಲ್ಲಿಸಿರುವ ಶಿಲಾ ಬಾಲಕಿಯನ್ನೇ ನಾಚಿಸುವೆ. ಸುಂದರ ಪದಪುಂಜಗಳನ್ನು ಸೃಷ್ಟಿಸಲು ಹೋದರೆ ಸುಂದರ ಪದಪುಂಜಗಳನ್ನು ಸೃಷ್ಟಿಸಲು ಹೋದರೆ ಕಾವ್ಯಕ್ಕೆ ಸಿಗದೆ ಹೋಗುವೆ. ರಜತ ಪರದೆಯ ಮೇಲೆ ಮಿನುಗುವ ತಾರೆಗಳ ಲೋಕವನ್ನೇ ನಾಚಿಸುವ ಹಾಗಿದೆ ನಿನ್ನ ನಸುವಿನ ನಗೆ. ಸುಮಾ, ಈ ಪ್ರೀತಿ ತುಂಬಿದ ಗುಲಾಬಿಯನ್ನು ನಿನ್ನ ಮುಡಿಗೆ ಮುಡಿಸಲೆಂದು ನಾನು ಬರುತ್ತಿರುವೆ. ಎಲ್ಲಿರುವೆ ಎಲ್ಲಿರುವೆ ನನ್ನ ಮನಸ್ಸಿನ ಮಂದಾರ ದೇವತೆ? ನಾನು ನಿನಗಾಗಿ ಬರುತ್ತಿರುವೆ. ಚಂದಕ್ಕಿಂತ ಚಂದ.
ఏమండే, వీళ్ళిద్దరి మధ్యలో మ్యాటర్ నడుతుందని మనం ఎప్పుడో చెప్పాం, ఎవరో నమ్మలేదు. ఏం చేస్తాం, గెటప్కి బొత్తిగా వాల్యూ లేకుండా పోయింది.
ಅಣ್ಣ, ಸ್ವಲ್ಪ ಪಟಾಕಿ ದೂರ ಇಡ್ರಿ ಅಣ್ಣ, ಏನಾಗಲ್ಲ. ಸ್ವಲ್ಪ ಪಟಾಕಿ ದೂರ ಇಡ್ರಿ ಅಣ್ಣ, ಇಲ್ಲಿ ಸೌಂಡ್ ಮೇಲೆ ಬಿದ್ರೆ ಲಕ್ಷಣ ಗಟ್ಟಲೆ ಹೋಗುತ್ತೆ ದುಡ್ಡು.
ಈ ಕುತಂತ್ರ ಬುದ್ಧಿಯ ಬುದ್ಧಿಯ ಈ ಕುಬೇರನ ಕೇಳಿದರೆ ಈ ಕಾರ್ ಮುಡುಗನ ಸವಿತ ಬೆಂಕಿಯ ಕೆಂಡಗಳಂತೆ ಉದುರುವ.
ಹಿಂದ ಭೂಪತಿಯ ಸಂಬಂಧವೇ ಬೇಡವೆಂದು ದೂರ ಕಳೆದನೆ ಆ ಬಡ ಭಿಕಾರಿ ಚೇತನ್. ಚೇತನ್ ಲೇ ಚೇತನ್, ಮುಂದೆ ಅಡಗಿದೆ ಕಣೋ ನಿನಗೆ ಮಾರಿ ಹಬ್ಬ. ಚೇತ ಚೇತ ಹಾರಿಗಳೆಂದು ದುಂಡದ ಮೇಲೆ ಮೇಲೆ ಈ ಖಳನಾಯಕನ ಕಾಮ ದೃಷ್ಟಿ ಕೆಂಗೇರಿದೆಂದ ಮೇಲೆ ನಿನ್ನ ದುಂಡು ದೇಹದ ಮೇಲೆ ಈ ಖಳನಾಯಕನ ಕಾಮ ದೃಷ್ಟಿ ಕೆಂಗೇರಿದೆಂದ ಮೇಲೆ ಕೆಂಗೇರಿದೆಂದ ಮೇಲೆ ನಿನ್ನ ದುಂಡು ದೇಹಕ್ಕೆ ಇನ್ನು ಉಳಿಗಾಲವೇ ಇಲ್ಲ. ಚೇತ ಚೇತ ಚಂದ್ರ ಚಕೋರಿದ್ರ ಅನ್ನವನ್ನು ಕೆಡಿಸಿ ಕೆಡಿಸಿ ಕಾಮ ಸಮುದ್ರ ನಮ್ಮ ನಾಮ ಕಾಮ ಸಮುದ್ರ ನಮ್ಮ ನಾಮಾಂಕಿತವನ್ನು ಈ ಸಮಾಜಕ್ಕೆ ದೂರಪಡಿಸುತ್ತಿದ್ದರೆ ಖಳನಾಯಕನೆಂಬ ಕೀರ್ತಿ ನನಗೇಕೆ? ಲೇ ಬಂಗಾರ, ಕಮಾನ್ ಹೋಗೋಣ ಹೋಗೋಣ.
ಇವನ್ ಯಾವಳಲೇ ನಮ್ಮ ದಣ್ಯಾರ್ ಬರೋ ದಾರಾಗ ಅಡ್ಡ ನಿಂತ? ಲೇ ಮಂಗ್ಸುಳ ಮಗನ, ದಾರಿ ಬಿಡು, ನಮ್ಮ ದಣ್ಯಾರ್ ಬರಕತ್ತಾರ. ಲೇ ಅಡ್ಬಿಕ ಅಡ್.
ಅಡ್ಡ ಕಸಬಿ ನನ್ನ ಮಗನೇ, ಈ ಚತುರ್ಮುಖ ಬ್ರಹ್ಮನ ಹೆಸರು ಕೇಳಿದರೆ ಸಾಕು, ತಾಯಿ ಗರ್ಭದಲ್ಲಿ ಇರುವ ಹಸುಗೂಸು ಗೂಸು ಹೊರಗೆ ಬಾರದೆ ಬಾರದೆ ವಿಲ ವಿಲನೆ ಒದ್ದಾಡಿ ಸಾಯ್ತದೆ. ಅಂತಹದರಲ್ಲಿ ಅದರಲ್ಲಿ ನನ್ನನ್ನೇ ಹೇ ನಾನು ಬರುವ ದಾರಿಯಲ್ಲಿ ದಾರಿಯಲ್ಲಿ ನನಗೆ ನನಗೆ ಯಾರೋ ಬರುತ್ತಾರೆ ಎಂದು ಬೊಗಳುವೇನಲೇ?
ಲೇ ಮಗ, ಮಗ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಬಿದ್ದಿದ್ದರೆ ಸರಿ, ಸರಿ, ಇಲ್ಲದೆ ಹೋದರೆ ಹೋದರೆ ಈ ರಾವಣನಿಂದಲೇ ನಿನಗೆ ಅವನಿಗೆ ಸಾವಿನ ವಾರ್ತೆ ಕೇಳಬೇಕಾಗುತ್ತದೆ. ಸರಿಕೆ ನನ್ನ ಮಗನೇ,
ಅಯ್ಯಯ್ಯೋ ದಣಿಯರ, ನನ್ನ ಈ ಕಿರಾತಕನಿಂದ ಕಾಪಾಡಿ. ಇವನು ನನ್ನ ಜೀವಕ್ಕೆ ಎಲ್ಲಿ ಅಂತ್ಯ ಆಡುತ್ತಾನೆ, ಕಾಪಾಡಿ ದಣಿ.
ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂತೆ ಅವನ ಮೇಲೆ ಯಾಕೋ ನಿನಗೆ ಪ್ರತಾಪ? ನಿನಗೆ ದಿಲ್ ದಮ್ ತಾಕತ್ತಿದ್ರೆ ಈ ಕಲಿಯುಗ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿ ಮೆರೆಯುವ ಈ ಸಮುದ್ರ ರಾಜನೊಡನೆ ಯುದ್ಧ ಮಾಡಿ ಆ ಯುದ್ಧ ಆ ಯುದ್ಧದಲ್ಲಿ ನನ್ನನ್ನು ಗೆಲ್ಲು ಗೆಲ್ಲು. ಆಗ ನಾನೇ ಹೇಳುವೆ ಮಹಾನ್ ಗಂಡುಗೋಲಿ ಎಂದು.
హలో హలో Samudra Samudra, నీకు ఒక కథ చెప్పుతా విను. అది చిన్న కథ. He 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 ఒక కథ, అది చిన్న కథ. ఆ కథలో కథలో ఒక కుంటనక్క ఎగిరెగిరి వస్తుందంట. అది అది ఈ సింహం ఉన్న చోటుకి వచ్చి వచ్చి కాళ్ళు గెదరి కాళ్ళు గెదరి గెదరి రా బయటికి రా బయటికి అని పిలుస్తుందంట. సింహం బయటికి వచ్చి ఆ కుంటన నక్కను వే పరగెత్తుకొని పరగెత్తుకొని వేటాడి వేటాడి చంపిందంట. ఆ కుంటనక్క చావు అని ఒప్పుకొని బయటికి పోయిందంట. అప్పుడు అప్పుడు ఆ కథలో కుంటనక్క నువ్వైతే సింహమెవర్రా? నానొంದು ಸಿಂಹ, ರಾಜ ನరಸಿಂಹ.
ಆ? ಕಾಡಿನಲ್ಲಿ ಗರ್ಜಿಸಿದರೆ ಕಾಡಾನೆಗಳು ನಡಗಬೇಕು. ಹಿ ಹಿ ನಾಡಿನಲ್ಲಿ ಗರ್ಜಿಸಿದರೆ ಶತ್ರುಗಳಾದ ನಡಗಬೇಕು. ಆ? ನೀನು ನೀನು ನನ್ನ ಬಾಳಿನ ಪುಟದಲ್ಲಿ ವೈರಿಯಾಗಿ ನಿಲ್ಲಲು ಬಂದರೆ ನಿಲ್ಲಲು ಬಂದರೆ ನಿನ್ನ ಪ್ರಾಣ ಪಕ್ಷಿಯನ್ನು ಗಗನದೆತ್ತರಕ್ಕೆ ಹಾರಿಸಿ ಯಮಲೋಕದ ಯಮ ಕಿಂಕರ್ರಿ ಕಿಂಕರ್ರಿ ಹಬ್ಬದೂಟ ಮಾಡಿಸುವ ನಿನ್ನ ಪಾಲಿನ ಯಮನಾನ.
ಯಮ ಯಮ ಲೇ ಬಚಾ ಲೇ ಬಚಾ ನೀನು ಯಮ ರಾಜನಾದರೆ ನಿನ್ನ ಜೀವನದ ಬಾಳ ಪುಟಗಳಲ್ಲಿ ಕುತಂತ್ರ ನಾಟಕ ನಾಟಕ ನರ್ತನ ನರ್ತನ ಮಾಡುವ ನಾಟ್ಯ ನಟ ರಾಜ ಈ ಪಾಲೇಶ. ಏ ನಾನೊಂದು ಬಾರಿ ಕಣ್ಣಿಟ್ಟನೆಂದರೆ ಅವನ ಸಾವು ಸಾವು ಎಂದು ತೀರ್ಮಾನ ಮಾಡಿದರೆ ಸಾಕು ಸಾಕು. ಆ ಸಾವಿಗೂ ಭಯ ಹುಟ್ಟಿಸಿ ಭಯಂಕರವಾಗಿ ಅಂತ್ಯ ಮಾಡುವ ಭಯಂಕರ ಈ ರಣಧೀರ.
ರಣಧೀರ ಬರೀ ಬಾಯಿ ಮಾತಿನಿಂದ ಜಂಬ ಕೊಚ್ಚಿಕೊಂಡರೆ ಸಾಲದ ಕಣ ಬಚ್ಚ. ಗಂಡಸ್ತನವೆಂಬ ವೀರ ಪೌರುಷ ಪೌರುಷ ತುಂಬಿ ತುಳುಕಾಡಬೇಕಿರುವುದು ರಕ್ತದ ನರಾಡಿಗಳಲ್ಲಿ. ಯಾವ ಸುಮ್ಮನೆ ಸುಮ್ಮನೆ ನನ್ನ ಬಾಳಿನ ಪುಟದಲ್ಲಿ ವೈರಿಯಾಗಿ ನಿಲ್ಲಲು ಬಂದರೆ ಸುಮ್ಮನೆ ಸುಮ್ಮನೆ ಈ ಗಂಡು ಗಲಿಯನ್ನು ಕೆಣಕಿ ನೀನಾಗಬೇಡ ಬೇಡ ನರಸತ್ತನ ಮರ್ದ.
ಹೇಡಿ ಸರ್ಕಾರವನ್ನೇ ಸಿಡಿಸಿ ಬ್ರಹ್ಮಾಂಡವನ್ನೇ ಭಸ್ಮ ಮಾಡಬೇಕೆಂದು ಕಂಕಣ ಬಂಧವಾಗಿ ನಿಂತ ಈ ಭಸ್ಮಾಸುರನೇ ಎಂದು ಬೊಗಳವಯ. ಏ ಬಚಾ ಬಚಾ, ನಿನ್ನ ಜೀವನದ ಸಮಾಧಿಯಾಗೋ ಕಾಲ ಸಮೀಪದ ಬಂದಿದ್ದ ಮಗನೇ. ನನ್ನನ್ನು ನನ್ನನ್ನು ಅದಕ್ಕೆ ಈ ರೀತಿ ಕೆಣಕದಿರುವೆ.
ನೀನೊಂದು ಕುರಿ ಮಂದೆಯಲ್ಲಿ ನನ್ನ ಅರಿಕೆಯ ಕುರಿ. ನಾನು ನಾನು ಅಂತರಕ್ಕೆ ಜಿಗಿದಾಡುವ ಜಿಂಕೆಯನ್ನೇ ಬೇಟೆ ಆಡುವ ಬೇಡರದ ಕುಲದಲ್ಲಿ ಜನಿಸಿರುವ ಬೇಟೆಗಾರ. ನನ್ನ ಮುಂದೆ ಮುಂದೆ ನೀನ್ ಯಾವ ಲೆಕ್ಕ? ಈ ಮಾಂತ್ರಿಕನ ಮಾಯದಾಟದ ಮಹೇಂದ್ರ ಜಾಲವನ್ನು ಬಲ್ಲವರು ಯಾರು?
ಜ್ವಾಲ
ಜ್ವಾಲ.
ಜ್ವಾಲದ ಬಲೆಗೆ ಬೀಸುವ ಬೇಟೆಗಾರ ನೀನಾದರೆ ನಿನ್ನ ಕಣ್ಣಿಗೆ ಕಾಣದೆ ಚದುರಂಗದ ಆಟ ಆಡಿಸುವ ಚದುರಂಗದ ಚಾಣಕ್ಯ ಈ ಛಲದಂಗ ಮಲ್ಲ. ನೀನು ಇದೇ ರೀತಿ ನನ್ನೊಡನೆ ಆಟ ಸಾಧಿಸಲು ಬಂದರೆ ಬಂದರೆ ಸ್ಮಶಾನದ ಆದಿ ಸಂಪೂರ್ಣಗೆ ಕಾದಿದೆ ನಿನ್ನ ಹೆಸರಿನ ಮೇಲೆ.
ಆದಿಯಾ ರಾವಣ ಸುರನಿಗೆ ಆದಿಯಾ?
ಈ ಬ್ರಹ್ಮನ ರಸವತ್ತಾದ ದಾರಿಗೆ ನಿನ್ನ ಅಡ್ಡಿಯಾದರೆ ನಿನ್ನ ಗತಿ ಅದು ಗತಿಯ. ನಿನ್ನನ್ನು ನಿನ್ನನ್ನು ಇನ್ನು ಮುಂದೆ ಹೀಗೆ ಬಿಟ್ಟರೆ ಬಿಟ್ಟರೆ ಕಲಿಗೊನ್ನ ಹಳುವ ಹಳುವ ಈ ಕಲಿಯುಗದ ರಾಜ ರಾಜ ಹಿ ಹಿ ಚತುರ್ಮುಖ ಬ್ರಹ್ಮನಿಗೆ ಅವಮಾನ. ಇಂದು ನಾನು ನಾನು ಅಥವಾ ನೀನು ಅಥವಾ ನೀನು ಹಿ ಹಿ ಸುಂದರ ರಂಗ ಸಜ್ಜಿಕೆ ಸಜ್ಜಿಕೆ ಯುದ್ಧ ಮಾಡಿ ನೋಡೋಣ.
ನನ್ನ ಗಂಡಸನಕ್ಕೆ ಸವಾಲ್ ಹಾಕಿ ಗೆದ್ದವರು ಯಾರು ಇಲ್ಲ. ಈ ಕರ್ನಾಡು ಎಂಬ ಕರ್ನಾಡಿನಲ್ಲಿ ನಾಡಿನಲ್ಲಿ ಈ ಭೂಮಿ ಪುತ್ರನಾದ ಪಿ ಮಾಧುಪತಿಯನ್ನು ಎದುರಾಕಿಕೊಂಡು ಯುದ್ಧಕ್ಕೆ ಬಂದು ಕರೆದರೆ ಕೈಲಾಗದೆ ನಾನಲ್ಲ. ಬಾ, ಇಂದು ಈ ಭೂಮಿಯಿಂದಲೇ ನಾಂದೇ.
ನಾಂದಿಯಾ? ಲೇಖನ ಹಿಡಿದರೆ ವಾಲ್ಮೀಕಿ, ಖಡ್ಗ ಹಿಡಿದರೆ ವೀರ ಮದಕರಿ, ಕೆಣಕಿದರೆ ಕಿಚ್ಚ, ಪ್ರೀತಿಗೆ ಹುಚ್ಚ, ಪ್ರೇಯಸಿಗೆ ನಲ್ಲ, ಡ್ಯೂಟಿಗೆ ಚಂದು ಚಂದು, ಪವಿತ್ರಕ್ಕೆ ಕಾಶಿ, ಶತ್ರುಗಳ ಸಂಹಾರಕ್ಕೆ ತಿರುಪತಿ, ನವನಾಡಿನ ನಿರ್ಮಾಣಕ್ಕೆ ಕೆಂಪೇಗೌಡ. ఏయ్! ఇప్పుడు నీ ముందే నిన్ను అంతం చేస్తాం.
అంతం ఆ? చావంటే భయపడ్డానికి అల్లాంటి డబ్బగర గల్లీలో తిరిగే గుండా నా కొడుకున్నారా? విక్రమ్ రాథోడ్ భయం మాకి కాదురా, చావు చావు. నన్ను ఒంటరిగా రమ్మని దొమ్ము లేక ఆరు నెలల నుంచి పిచ్చి కుక్కలుగా నా వెనకే ತಿರುಗುతున్నావు.
తిరుగుతున్నది నేను కాదు రా బచ్చా, నా మాయం. నీ దగ్గర తిరుగుతున్నది నా స్నేహం అంతేరా.
ತೋ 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 ಬಿಡ್ರಿ ದಣರ, ದೊಡ್ಡವರಾಗಿ ಈ ರೀತಿ ಕಚ್ಚಾಯದಲ್ಲಿ ಏನಿದೆ ಅಂತೀನಿ. ನೀವಿಬ್ಬರು ಈ ರೀತಿ ಒಡೆದಾಡದಲ್ಲಿ ನಿಮಗೇನು ಸಿಗುತ್ತೆ? ನೀವಿಬ್ಬರು ಒಬ್ಬರಿಗಿಂತ ಒಬ್ಬರು ಯಾರು ಕಡಿಮೆ ಇಲ್ಲ. ಆದ್ರೆ ನೀವಿಬ್ಬರು ಒಂದಾದ್ರೆ ಸಾಕು, ಈ ಪ್ರಪಂಚವನ್ನೇ ಆಳಬಹುದು, ಮಹಾರಾಜರಂಗೆ ಮೆರೆಯಬಹುದು. ನಿಮಗೆ ಯಾರು ಅಡ್ಡಿರಲ್ಲ ದಣಿ.
ಬಂಗಾರ ಹೇಳುವ ಮಾತಿನಲ್ಲೂ ಅರ್ಥವಿದೆ. ಸುಮ್ಮನೆ ಒಪ್ಪಿಕೊಂಡರೆ ನನ್ನ ಎಲ್ಲ ಕೆಲಸವು ಸುಗಮವಾಗಿ ಸಾಗುತ್ತದೆ. ಸಮುದ್ರ ಸಮುದ್ರ ಹಿ ಬಂಗಾಳ ಹೇಳುವ ಐಡಿಯಾ ಚೆನ್ನಾಗಿ ಚೆನ್ನಾಗಿ. ನೀನೇನು ಹೇಳು?
ನಿನ್ನ ಮಾತಿನಂತೆ ಇದರಲ್ಲಿ ನಾನು ಒಪ್ಪಿಗೆ ಒಪ್ಪಿಗೆ. ಆದರೆ ಆದರೆ ನೀನು ಈ ಹಳ್ಳಿಯಲ್ಲಿ ಸಾರಾಯಿ ಕಾಯಿಸು ಮಾರಾಟ ಮಾಡುವ ದಂಧೆ ನಡೆಸು. ಬರುವ ಲಾಭದಲ್ಲಿ ಇಬ್ಬರು ಹಂಚಿಕೊಂಡರೆ ಆಯಿತು ಆಯಿತು.
ಹಲೋ ಹಲೋ ಫ್ರೆಂಡ್ ಫ್ರೆಂಡ್ ಬಾ ಡಾನ್ಸ್ ಆಡೋಣ. ನಾನು ನೀನು ಹೆಣ್ಣಿನೊಂದಿಗೆ ಮೋಜಿ ಮಸ್ತಿ ಮಾಡೋಣ ಮಾಡೋಣ.